ಹೊಳಲ್ಕೆರೆ ಇಂದಿರಾ ಕ್ಯಾಂಟೀನ್ ಅವ್ಯವಸ್ಥೆ ಖಂಡಿಸಿ ಹೊಳಲ್ಕೆರೆ ರೈತ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೊಳಲ್ಕೆರೆ ಘಟಕದ ವತಿಯಿಂದ ಮಂಗಳವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಹೊಳಲ್ಕೆರೆ ಪಟ್ಟಣದ ಇಂದಿರಾ ಕ್ಯಾಂಟೀನ್ ಮುಂಭಾಗ ಪ್ರತಿಭಟನೆ ನಡೆಸಿದ್ದು, ಇಂದಿರಾ ಕ್ಯಾಂಟೀನ್ ಅವ್ಯವಸ್ಥೆಯ ಆಗರವಾಗಿದೆ. ಅಡುಗೆ ಸಿಬ್ಬಂದಿಗಳಿಗೆ ನಾಲ್ಕು ತಿಂಗಳಿಂದ ವೇತನ ನೀಡಿಲ್ಲ. ಕ್ಯಾಂಟೀನ್ ಕಾಂಟ್ರಾಕ್ಟ್ ಪಡೆದಿರುವ ದುರ್ಗದ ಚೇತನ್ ಎಂಬುವರು ಅಡುಗೆ ಸಾಮಗ್ರಿಗಳನ್ನು, ಗ್ಯಾಸ್ ಅನ್ನು ಸರಿಯಾಗಿ ನೀಡುತ್ತಿಲ್ಲ. ಆದ್ದರಿಂದ ತಿಂಗಳಿಗೆ ನಾಲ್ಕು ಬಾರಿ ಇಂದಿರಾ ಕ್ಯಾಂಟೀನ್ ಮುಚ್ಚಿರುತ್ತದೆ. ರಾಜ್ಯ ಸರ್ಕಾರ ಇಂದಿರಾ ಕ್ಯಾಂಟೀನ್ ಅನ್ನು ಬಡವರು, ರೈತರು, ವಿದ್ಯಾರ್ಥಿಗಳು, ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಲು ತೆರೆದು ರಿಯಾಯಿತಿ ದರದಲ್ಲಿ ಊಟ ನೀಡುತ್ತಿತ್ತು. ಆದರೆ ಅಡುಗೆ ಸಾಮಗ್ರಿಗಳು ಹಾಗೂ ಸರಿಯಾದ ಪರಿಕರಗಳು ಇಲ್ಲದೆ ಸಾಕಷ್ಟು ಬಾರಿ ಮುಚ್ಚಿ ಹೋಗಿದೆ. ಇನ್ನು ಹೊರಗಡೆಯಿಂದ ರೆಡಿ ಫುಡ್ ತಂದು ಉಪಹಾರಕ್ಕೆ ಬಂದವರಿಗೆ ನೀಡುತ್ತಿದ್ದಾರೆ. ಹಾಗಾಗಿ ಶೀಘ್ರವಾಗಿ ಕ್ಯಾಂಟೀನ್ ತೆರೆದು ಅಡುಗೆ ಸಿಬ್ಬಂದಿಗಳಿಗೆ ಸಕಾಲಕ್ಕೆ ವೇತನ ನೀಡಿ ಶುಚಿತ್ವ ಆಹಾರ ನೀಡಬೇಕಾಗಿ ಪ್ರತಿಭಟನೆ ಮೂಲಕ ರೈತ ಸಂಘ ಸರ್ಕಾರಕ್ಕೆ ಆಗ್ರಹ ಮಾಡಿದೆ. ಇನ್ನು ಈ ಸಂದರ್ಭದಲ್ಲಿ ಸ್ಥಾಪಕ ಅಧ್ಯಕ್ಷ ಲೋಕೇಶ್ ಎಚ್ ಕೆ, ಪ್ರಧಾನ ಕಾರ್ಯದರ್ಶಿ ಕೆ ಎನ್ ಅಜಯ್, ಗೌರವಾಧ್ಯಕ್ಷ ಸಿದ್ದರಾಮಪ್ಪ, ಶಿವಮೂರ್ತಿ, ಕಾರ್ಯಾಧ್ಯಕ್ಷ ಅಣ್ಣಪ್ಪ, ಲೋಕಪ್ಪ, ಶ್ರೀಧರ್, ಹಾಲಸ್ವಾಮಿ, ರಂಗಮ್ಮ, ಗುರುರಾಜ್, ಖಜಾಂಚಿ ಶಿವಮೂರ್ತಿ, ಸಣ್ಣಕ್ಕಿ ಪ್ರಭು, ನಾರಪ್ಪ, ಚಿತ್ತಪ್ಪ, ಮಲ್ಲಿಕಾರ್ಜುನ್, ಕುಮಾರ್, ರವಿ, ಲೋಕಮಾನ್ಯ, ಸಂಜೀವ್ ಸೇರಿದಂತೆ ಹಲವು ರೈತರು ಹಾಜರಿದ್ದರು.
ಅವರು ಕೆಲಸ ಮಾಡೋದಾದ್ರೆ ಹೆಂಗೆ? ಮತ್ತು ಇನ್ನೇನಾಗಿದೆ, ಇವರು ಮೂರು ವರ್ಷ, ನಾಲ್ಕು ವರ್ಷ, ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಇಲಾಖೆಗೆ, ಕಾರ್ಮಿಕ ಇಲಾಖೆಗೆ ಸಂಬಂಧ ಪಡುತ್ತಿಲ್ಲ ಅಂತ ಗೊತ್ತಿಲ್ಲ. ಕಾನೂನು ಪ್ರಕಾರವಾಗಿ, ಕಾರ್ಮಿಕರ ಕಾಯ್ದೆ ಪ್ರಕಾರವಾಗಿ ಒಂದು ವರ್ಷದಲ್ಲಿ ನೂರ ಎಂಬತ್ತು ದಿವಸ ಕ್ಯಾಲೆಂಡರ್ ಇಯರಲ್ಲಿ ನೂರ ಎಂಬತ್ತು ಕೆಲಸ ಮಾಡಿದರೆ ಅವ್ರನ್ನ ಕೆಲಸ ತೆಗಿಬಾರ್ದು ಅಂತಿದೆ. ಇವರಿಗೆ ನೋಡ್ಕೊಳ್ಳೋರು ಯಾರು? ಈ ನಾಲ್ಕು ತಿಂಗಳು ಸಂಬಳ ಕೊಟ್ಟಿಲ್ಲ ಅಂತಂದರೆ ಯಾರು ಜವಾಬ್ದಾರಿ ಇದೆ? ಈ ಜಿಲ್ಲಾಡಳಿತ ಸಂಪೂರ್ಣ ಇದು ವಿಫಲವಾಗಿದೆ. ಅರ್ಜಿ ಕೊಟ್ಟರು ಕೂಡ ಈಗಾಗಿಲ್ಲ. ಕಳೆದ ಆರನೇ ತಾರೀಕು ಜಿಲ್ಲಾಧಿಕಾರಿಗಳು ಮೌಖಿಕವಾಗಿ ಇಂದಿರಾ ಕ್ಯಾಂಟೀನ್ ಬಗ್ಗೆ ನಾನು ಮಾತಾಡಿ ಬಂದಿದ್ದೀನಿ. ಅವರು ಕೂಡ ಗಮನ ಹರಿಸಿಲ್ಲ. ಕೆಲಸದ ಒತ್ತಡವರು ಏನೋ ಗೊತ್ತಿಲ್ಲ ನಮಗೆ. ಅವ್ರು ಗಮನ ಹರಿಸ್ಬೇಕು ಮತ್ತು ಈ ಕ್ಯಾಂಟೀನನ್ನು ಚೆನ್ನಾಗಿ ಮಾಡಬೇಕು. ಈ ಕ್ಯಾಂಟೀನಿಂದ ಬಡವರಿಗೆ ಮತ್ತು ವಿದ್ಯಾರ್ಥಿಗಳು ಹೆಚ್ಚಿನ ರೀತಿಯಲ್ಲಿ ಬಡತನದಿಂದ ಹಳ್ಳಿಯಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲ ಆಗ್ತಾಯಿದೆ. ಇದು ಅವ್ಯವಸ್ಥೆ ಆಗ್ತಾಯಿದೆ. ಆಮೇಲೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕೆ ಜನಕ್ಕೆ ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರೋದ್ರಿಂದ ಮುಂದಿನ ಕೆಲಸಕ್ಕೆ ಹೋಗೋಕ್ಕೂ ಆಗ್ತಾಯಿಲ್ಲ. ಆದಷ್ಟು ಬೇಗ ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಲಿ, ಜನಕ್ಕೆ ಸೇವೆ ಕೊಡಲಿ, ಇನ್ನೂ ಉತ್ತಮವಾದ ರೀತಿಯಲ್ಲಿ ಮಾಡಲಿ, ಅದೇನು ಮಾಡ್ತೀವಿ. ಆಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಇಂದಿರಾ ಕ್ಯಾಂಟೀನು ಶುರುವಾಗಿ ಕಾಂಗ್ರೆಸ್ ಸರ್ಕಾರದಲ್ಲಾಗಿತ್ತು, ಈಗಿರೋದು ಕಾಂಗ್ರೆಸ್ ಸರ್ಕಾರ. ಅವ್ರು ಯಾಕೆ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅವತ್ತು ಕೊಟ್ಟಂಥ ಪರಿಕರಗಳೆಲ್ಲ ಹಾಳಾಗೋಗಿದ್ದಾವೆ. ಅಡುಗೆ ಮಾಡಲಿಕ್ಕೆ ಸಾಮಾನುಗಳೇ ಇಲ್ಲ. ಸಾಮಾನು ಇಲ್ದಂಗೆ ಅವ್ರು ಹೆಂಗೆ ಮಾಡ್ತಾರೆ? ಆ ಸಾಮಾನು ಇಲ್ಲದೆ ಇರೋದ್ರಿಂದ ಏನು ಮಾಡ್ತಾರೆ, ರೆಡಿ ಫುಡ್ ತೊಗೊಂಬಂದು ಹಾಕ್ತಾರೆ, ರೆಡಿ ಪ್ಯಾಕೆಟ್ ತಂದು ಹಾಕ್ತಾರೆ. ಆ ಪ್ಯಾಕೆಟ್ಗೆ ಒಂದಕ್ಕಿಂತ ಎರಡು ದುಡ್ಡು ಕೊಟ್ಟು ತಂದು ಹಾಕೋದಕ್ಕಿಂತ ಒಳ್ಳೆ ಉತ್ತಮ ಗುಣಮಟ್ಟದ ಮಾಡ್ಕೊಂಡು ಮಾಡ್ಬೋದು. ತುಂಬ ಚೆನ್ನಾಗಿದೆ, ಇನ್ನೂ ಅಭಿವೃದ್ಧಿ ಆಗ್ತದೆ ಮಾಡಿದರೆ. ವಿಫಲ ಈಗ ತಾಲೂಕು ಆಡಳಿತ ಆಗಲಿ ಜಿಲ್ಲಾಡಳಿತ ಇದಕ್ಕೆ ಸಪೋರ್ಟ್ ಮಾಡಿ ಇದೇನಾಯ್ತು ತೊಂದರೆ ಆಗಿದೆ ನಿವಾರಿಸಿ ಆ ಕೆಲಸಗಾರನ, ಅಂದರೆ ಮುಂದೆ ಯಾವುದೇ ಕಂಟ್ರಾಕ್ಟ್ರ್ ಬರಲಿ, ಕೆಲಸಗಾರರಿಗೆ ಮಾತ್ರ ಕೆಲಸ ತೆಗಿಬಾರ್ದು. ಅವರಿಗೆ ನೌಕರಿ ತೊಂದರೆ, ಇದನ್ನು ನಂಬ್ಕೊಂಡು ಜೀವನ ಮಾಡೋದು ತೊಂದರೆ ಆಗುತ್ತೆ. ಯಾರಾದರೂ ಅಡುಗೆ ಮಾಡಿದ್ರೆ ಮಾಡೇ ಮಾಡ್ತಾರೆ. ಅವ್ರು ಏನಾದ್ರು ಬದಲಾವಣೆ ಮಾಡಬೇಕು, ಅವ್ರ ರುಚಿ ತಕ್ಕಂತೆ ಮಾಡಬೇಕು ಅನ್ನೋದಾದರೆ ಇವ್ರಿಗೆ ತರಬೇತಿ ಕೊಟ್ಟರೆ ಅವ್ರು ಮಾಡ್ತಾರೆ. ಆದ್ದರಿಂದ ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳು ಕ್ರಮ ತಗೋಬೇಕು ಅಂತೇಳಿ ನಾವು ಜಿಲ್ಲಾಧಿಕಾರಿ ಒತ್ತಾಯ ಮಾಡ್ತಾ ಇದ್ದೀವಿ. ಅಂದರೆ ಮಾಡದೇ ಇದ್ದರೆ ಧರಣಿ ಸತ್ಯಾಗ್ರಹ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ, ಆಗ ತನಕ ಬಿಡಲ್ಲ ಅಂತೇಳಿ ನಾವು ನಿಮಗೆ ಮಾಧ್ಯಮದ ಮೂಲಕ ನಿಮಗೆ ಕರೆ ಕೊಡ್ತಾ ಇದ್ದೀವಿ.